ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಾನು ಸ್ವಲ್ಪ ಕ್ಲೋಸ್ ಆಗಿದ್ವಿ. ಆಗಾಗ ಮೀಟ್ ಮಾಡಿ ಕಾಫಿ ಕುಡಿತಾ ಹರಟೆ ಹೊಡೆಯೋದು. ಒಂದಿನ ಸಾರ್ ಫೋನ್, ರಮೇಶ್ ಏನ್ ಮಾಡ್ತಿದ್ದೀರಾ, ಶೂಟಿಂಗ್ ಇದೆಯಾ? ಇಲ್ಲ ಸರ್, ಶೂಟಿಂಗ್ ಇಲ್ಲ ಇವತ್ತು. ಸರಿ ಬನ್ನಿ ನಾಲ್ಕು ಗಂಟೆಗೆ ಸುಮ್ಮನೆ ಕಾಫಿ ಕುಡಿಯೋಣ, ಮಾತಾಡೋಣ. ಸರಿ ಸರ್. ಆಮೇಲೆ ಆಮೇಲೆ ಏನು ಸರ್, ಅದೇದೋ ಫಿಲ್ಮ್ ರಿಲೀಸ್ ಆಗಿದೆಯಂತಲ್ಲ, ನೋಡಿದ್ರಾ? ಯಾವ್ದು ಸರ್? ಅದಾದ ಕನ್ನಡ ಫಿಲ್ಮ್ ಸೂಪರ್ ಹಿಟ್ ಅಂತಲ್ಲಪ್ಪ. ಹಾಂ ಹೌದು ಸರ್, ಹೌದು ಸರ್, ನಾನು ನೋಡಿಲ್ಲ ಸರ್. ಹಾಂ ಒಂದು ಕೆಲಸ ಮಾಡಿ, ಆ ಫಿಲ್ಮ್ ನೋಡ್ಬಿಟ್ಟು ಬನ್ನಿ, ಅದ್ರ ಬಗ್ಗೆ ಮಾತಾಡೋಣ ಅಂದರು. ಇವ್ರು ಹೇಳಿದ್ರಲ್ಲ ಅಂದ್ಬಿಟ್ಟು ನಾನು ಅರ್ಜೆಂಟಾಗಿ ಥಿಯೇಟ್ರಿಗೆ ಹೋಗಿ ಆ ಫಿಲ್ಮ್ನ ನೋಡಿ, ಸೂಪರ್ ಆಗಿತ್ತು ಫಿಲ್ಮು. ಸಾರ್ ಮನೆಗೆ ಕಾಫಿ ಕುಡಿತಾ ಇದೀನಿ. ಹಾಂ ಹೆಂಗಿತ್ತು ಫಿಲ್ಮು ಅಂದರು. ಚೆನ್ನಾಗಿದೆ ಸರ್. ಏನು ಚೆನ್ನಾಗಿತ್ತು? ಮ್ಯೂಸಿಕ್ ಸೂಪರ್ ಸರ್. ಆಮೇಲೆ ಡೈರೆಕ್ಷನ್ ತುಂಬ ಚೆನ್ನಾಗಿ, ಆಮೇಲೆ ಎಲ್ಲ ಚೆನ್ನಾಗಿದೆ ಸರ್. ಯಾರೋ ಹೊಸಬರೆಲ್ಲ ಮಾಡಿದಾರಂತೆ. ಹೌದು ಸರ್, ಕೆಲವು ಹುಡುಗರೆಲ್ಲ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಸರ್. ಯಾರು ಚೆನ್ನಾಗಿ ಮಾಡಿರೋದು ಸರ್? ಒಬ್ಬ ಹುಡುಗ ಸರ್, ಅದೇ ಧಾರವಾಡ ಆಕ್ಸೆಂಟ್ ಇದೆ ಸರ್, ಆ ಹುಡುಗ ತುಂಬ ಚೆನ್ನಾಗಿ ಮಾಡಿದ್ದಾನೆ ಸರ್. ಹಾಂ ಯಾರು, ಏನು ಹೆಸರು? Anirudh something. Yes sir, Anirudh Jatkar sir. ಹಾಂ ಚೆನ್ನಾಗಿ ಮಾಡಿದಾರಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ಒಳ್ಳೆ ಭವಿಷ್ಯ ಇದೆಯಾ? Super sir. ನಾನು ಅವ್ರು ಕೇಳೋ ಪ್ರಶ್ನೆಗೆಲ್ಲ ಸಿನ್ಸಿಯರ್ ಆಗಿ ಇನ್ನೋಸೆಂಟ್ ಆಗಿ ಉತ್ತರ ಹೇಳ್ತಾ ಇದ್ದೀನಿ. ಅವರು ಅವರ ಭಾವಿ ಅಳಿಯನ ಬಗ್ಗೆ ಡಾಟಾ ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಆಮೇಲೆ ಗೊತ್ತಾಯ್ತು. ಕೀರ್ತಿ ಕೀರ್ತಿ is of course ಬಹಳ ವಿಷ್ಣು ಸರ್ ಮನೇಲಿ ಹೋದಾಗಲ್ಲ, ನನಗೆ ವಿಷ್ಣು ಸರ್ ಕಾಸ್ಟ್ಯೂಮ್ಸ್ ಅಂದ್ರೆ ಬಹಳ ಇಷ್ಟ. ಅದನ್ನೆಲ್ಲ ಡಿಸೈನ್ ಮಾಡ್ತಿದ್ದು ಕೀರ್ತಿ. ಕೀರ್ತಿ ಮದುವೆ ಆಗ್ತಿರೋ ಹುಡುಗ ಈ ಅನಿ. ಆ ಚಿತ್ರ ಅನ್ನೋ ಚಿತ್ರದಲ್ಲಿ ಅದ್ಭುತ ಅಂತ ಮಾಡಿದಂತ, I still remember that Ani. ಅವತ್ತಿಂದ ಅನಿರುದ್ಧ, Keerthi and then those wonderful kids, ನಮ್ಮ ಜ್ಯೇಷ್ಠ, ಶ್ಲೋಕ ಅವರೆಲ್ಲ ಬೆಳೆದ್ರನ್ನೆಲ್ಲ ಕಣ್ಣಾರ ನೋಡಿದ್ದೀನಿ. We been friends for such a long long time. ಇವತ್ತು ಅವರ ಈ ಶೆಫ್ ಚಿದಂಬರ ಟ್ರೈಲರ್ ರಿಲೀಸ್ ಮಾಡೋದು ಬಹಳ ಖುಷಿ ಆಗ್ತದೆ. ಏನು ಅಫ್ಕೋರ್ಸ್ ಇದು ಬ್ಲ್ಯಾಕ್ ಕಾಮಿಡಿ ಅಂತ ಹೇಳಿದ್ರು. ನನಗೆ ಅನಿ ಟೈಮಿಂಗ್ ಬೇಕು ಗೊತ್ತಿದೆ. ನಾನು ಅವ್ರಿಗೆ ರಾಮಶಾಮ ಬಾಮ ಡೈರೆಕ್ಟ್ ಮಾಡಿದ್ದೀನಿ. ರಾಮಶಾಮ ಬಾಮ ಡೈರೆಕ್ಟ್ ಮಾಡಿದಾಗ ಒಂದ್ ಕಡೆ ಕಮಲ್ ಹಾಸನ್, ಇನ್ನೊಂದ್ ಕಡೆ ಊರ್ವಶಿ, ಈ ಕಡೆ ಶ್ರುತಿ, ಇವ್ರ ಜೊತೆ ಎಲ್ಲ ಕ್ಲೈಮ್ಯಾಕ್ಸ್ ಮಾಡಬೇಕು. ಸೊ ನನಗೆ ಬೇಕಾಗಿರೋ ಆಕ್ಟರ್ಗೆ ಪರ್ಫೆಕ್ಟ್ ಕಾಮಿಡಿ ಟೈಮ್ ಇರಬೇಕು, ಬಹಳ ನೀಟಾಗಿ ಮಾಡಬೇಕು, ಎಕ್ಸ್ಟ್ರಾ ಟೇಕ್ಸ್ ತಗೊಳಂಗಿಲ್ಲ. ಅದನ್ನೆಲ್ಲವನ್ನು ಸ್ಯಾಟಿಸ್ಫೈ ಮಾಡಿದವರು ಅಂದ್ರೆ ಅನಿರುದ್ಧ್. ಬಹಳ ಬ್ಯೂಟಿಫುಲ್ ಆಗಿ ಮಾಡಿದ್ರು. ನೀವೆಲ್ಲರೂ ನೋಡಿದಿರಿ ರಾಮ ಶಾಮ ಬಾಮ. ನಂತರ ನಾನು ಸತ್ಯವಾನ್ ಸಾವಿತ್ರಿ ಮಾಡಿದ ಅಗೈನ್ ಒಂದು ವೆರಿ ಪವರ್ಫುಲ್ ರೋಲ್ ಇತ್ತು ಆ ಕಾಮಿಡಿಯಲ್ಲಿ, ಅದನ್ನು ಅದ್ಭುತವಾಗಿ ಮಾಡಿದ್ರು. ಈಗ I am very happy to see it's a black comedy, perfect suit ಆಗುತ್ತೆ ಅನಿಗೆ, ಡೆಫಿನೆಟ್ ಚೆನ್ನಾಗಿರುತ್ತೆ ಅನ್ಸುತ್ತೆ. ಅಂಡ್ ಈ ಟ್ರೈಲರ್ ಅನ್ನು ಸರ್, it's like ಈಗ ನಾವು ಯಾರೋ ಮೀಟ್ ಮಾಡ್ತಿಲ್ಲ, ಹಾಯ್ I'm Ramesh Aravind ಅಂದ್ರೆ ನೀವು ಶೇಕ್ ಹ್ಯಾಂಡ್ಸ್ ಮಾಡ್ತಿರಲ್ಲ, ಈ ಹ್ಯಾಂಡ್ ಶೇಕ್ ಇದೆಯಲ್ಲ, ಆ ಥರ ಒಂದು ಟ್ರೈಲರ್ ಅನ್ನೋದು it is how you introduce yourself to the audience. ಇದು ಆಡಿಯನ್ಸ್ಗೆ ಸಿಗುವಂತ ಮೊದಲನೇ ಹ್ಯಾಂಡ್ ಶೇಕ್, ಒಂದು ಚಿತ್ರದ ಬಗ್ಗೆ ಒಂದು ಫಸ್ಟ್ ಇಂಪ್ರೆಷನ್, ಮೊದಲನೇ ಅನಿಸಿಕೆ ಅಂತ ಫಾರ್ಮ್ ಆಗೋದೇ ಒಂದು ಟ್ರೈಲರ್ ಇಂದ. ಹಾಗಾಗಿ ಟ್ರೈಲರ್ ಬಹಳ ಮುಖ್ಯ ಆಗುತ್ತೆ. ಅದೇ ಮುಖ್ಯವಾದ ಇನ್ವಿಟೇಷನ್ ಆಗುತ್ತೆ. ಈ ಚಿತ್ರವನ್ನ ನೋಡ್ಬೇಕಾ ನೋಡಬಾರ್ದಾ ಅಂತ ಆಡಿಯನ್ಸ್ ಡಿಸೈಡ್ ಮಾಡಕ್ ಮುಖ್ಯವಾದ ಕಾರಣ ಒಂದು ಟ್ರೈಲರ್ ಆಗುತ್ತೆ. ಅದನ್ನ ನೋಡಿದಾಗ ಆನಂದ್, you done a fabulous job ಅಂತ ನನಗೆ. ಏನ್ ಏನ್ ನಂಗೆ ಇಷ್ಟ ಆಗ್ತದೆ, ಇವರು ಎಲ್ಲೂ ನೋಡಿ, ಇಲ್ಲಿ ನೋಡಿ, ಇದೊಂದು ಸ್ಮಾಲ್ ಸೆಟಪ್ ಅಂತ ಅನಿಸ್ಬೋದು, ಬಟ್ ಅಲ್ಲೊಂದು ಥಿಂಕಿಂಗ್ ಇದೆ. ಆ ಡಿಸೈನ್ ನೋಡಿ, ಈ ಫಾಂಟ್ ನೋಡಿ, ಎಲ್ಲದರ ಹಿಂದೆ ಯಾರೋ ಯೋಚನೆ ಮಾಡ್ತಿದ್ದಾರೆ, there is a mind behind ಅಂತ ಅನ್ಸುತ್ತೆ. I think it's you. ಈ ನೀವು ಕಾಂಪೇರ್ ಮಾಡಿದಾಗಲೇ ಗೊತ್ತಾಗ್ತಿದೆ. ಆ ಥರ ಒಬ್ರು ಡೈರೆಕ್ಟರ್ ಬಹಳ ಮುಖ್ಯ. Somebody who applies his mind to everything in a film. ಅದನ್ನು ಅದ್ಭುತವಾಗಿ ಮಾಡಿದ್ದಾರೆ ಅನ್ಸುತ್ತೆ. And to top it all, entire cast look so nice. You introduced as a sweet as a dessert and spicy as ಇದು ಅಂತ ಆ ಇಬ್ರು ಹೀರೋಯಿನ್ಸ್ ಆಗಲಿ, Ani, of course I already talked about it. Correct ಟೈಮ್ಗೆ ದುಡ್ಡು ಕೊಡುವಂತ ಪ್ರೊಡ್ಯೂಸರ್ ಅಂತೆ. ಮೇಡಮ್, ಒಂದ್ಸಲ ಹ್ಯಾಂಡ್ ಶೇಕ್ ಕೊಟ್ಬಿಡಿ, ಅದು ಇದು ಬಹಳ ಮುಖ್ಯ ಅದು. ಎಸ್, ಪ್ಲೀಸ್. ಈ ತರ ಪ್ರೊಡ್ಯೂಸರ್ ಇರಬೇಕು, ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ. ಇಡೀ ತಂಡವೇ ಬಹಳ ಬಹಳ ಲವಲವಿಕೆಯಿಂದ ಮಾಡಿದ್ದಾರೆ. There is C ಇದು ಒಂಥರ ಒಂದು ಹೊಸ ಫ್ಲೇವರ್ ಅಲ್ಲಿ ಇದೆ ಅನ್ಸುತ್ತೆ. ಅದು ಬಹಳ ಮುಖ್ಯ. ಬರ್ತಿರುವಂತಹ ಚಿತ್ರಗಳ ಮಧ್ಯೆ ಇದು ಬೇರೆ ತರ ಒಂದು ಚಿತ್ರ ಆಗುತ್ತೆ, ಒಂದು ಬೇರೆ ತರ ಮನರಂಜನೆ ಆಗುತ್ತೆ. ಕಾಮಿಡಿ ಇದೆ, ಬಟ್ ಬೇರೆ ತರ ಕಾಮಿಡಿ.